ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಮಡಿಲಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು 10 ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಎತ್ತವರಿಗೆ ಬೇಕಾಗಿರುವುದು ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡು ಹುಟ್ಟಿರುವ ಈ ಮಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳ. ಮನದಿಚ್ಛೆಯಂತೆ ನಡೆದರೆ ಮಾತ್ರ ಮಾಂತೇಶ. ನನ್ನಿಚ್ಛೆಯನ್ನು ತುಚ್ಛೀಕರಿಸಿದ್ದೆಯಾದರೆ ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವೇ ಇಲ್ಲ.
ಮಗು ಮಾಂತೇಶ.
ಏನಮ್ಮ?
ಏನಪ್ಪ ನೀನು ಬೆಳಗಿಂದ ಮನೆಯಲ್ಲಿ ಕಾಣ್ತಾನೆ ಇಲ್ಲ, ಎಲ್ಲಿಗೆ ಹೋಗಿದ್ದೆ?
ಅಮ್ಮ, ಮನೆಯಲ್ಲಿ ಕಾಲು ಕಳೆಯಲು ನನಗೆ ತುಂಬಾ ಬೇಸರ ಬರ್ತಾ ಇದೆಯಮ್ಮ. ಆದ ಕಾರಣ ಸ್ನೇಹಿತರನ್ನು ಕಾಣೋದಕ್ಕೆ ಹೊರಗಡೆ ಹೋಗಿದ್ದೆ.
ಮಾಂತೇಶ, ನೀನು ಬೆಂಗಳೂರಿಂದ ಈ ಹಳ್ಳಿಗೆ ಬರೋದೇ ಅಪರೂಪ. ಅದು ಬಂದರು 4 ದಿವಸ 4 ತಾಸು ಕೂಡ ಮನೇಲಿ ಇರಲ್ಲ ಅಂತ ಹೇಳ್ತಿದ್ಯಲ್ಲ. ಮಾತು ಮಾತಿಗೂ ನಿಮ್ಮ ತಂದೆಯವರು ಮಾಂತೇಶ ಎಲ್ಲಿ ಮಾಂತೇಶ ಇಲ್ಲ ಅಂತ ಕೇಳ್ತಾನೆ ಇರ್ತಾರೆ. ನೋಡು, ಇವತ್ತಾದರೂ ನಿಮ್ಮ ಮನೆಯಲ್ಲಿದ್ದು ಈ ಹಾಲು ಕುಡಿಬೇಕು.
<laughs> ಇದೇನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಿದ ಹಾಗೆ ನನಗೆ ಹಾಲು ಕುಡಿಸಲು ಬಂದಿರುವೆಯಲ್ಲ? ನಾನು ಈಗ ಚಿಕ್ಕ ಮಗು ಮಹಾಂತೇಶ್ ಅಲ್ಲ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗನಮ್ಮ ನಾನು.
ಮಾಂತೇಶ, ನೀನು ಎಷ್ಟೇ ಬೆಳೆದು ದೊಡ್ಡವನಾದರೂ, ದೊಡ್ಡ ಸ್ಥಾನದಲ್ಲಿದ್ದರೂ ಹೆತ್ತವರ ಕಣ್ಣಲ್ಲಿ ನೀನು ಚಿಕ್ಕವನಪ್ಪ. ಈ ಮನೆಯಲ್ಲಿ ನೀನು ಚಿಕ್ಕವನಿದ್ದಾಗ ದಿನನಿತ್ಯ ಈ ಹಾಲು ಕುಡಿದು ನೀನು ಚೊಕ್ಕಾಗಿ ಬೆಳಿಬೇಕನ್ನೋದೇ ಹೆತ್ತವರ ಆಸೆ. ನೋಡು ಮಗನೇ, ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದಷ್ಟು ಕೆಡಕಲ್ಲ ಮಗನೇ. ತಗೋ ಹಾಲು ಕುಡಿ.
ಹೆತ್ತ ಕರುಳಿನ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತನಾಡಿಬಿಟ್ಟೆ. ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಮ್ಮ. ಈ ಊರಿಗೆ ನಾನು ಬಂದಾಗೊಮ್ಮೆ ನಿತ್ಯ ನಿನ್ನ ಕೈಯಿಂದ ಹಾಲು ಕುಡಿದೇ ನಾನು ಹೊರಗೆ ಹೋಗುತ್ತೇನೆ. ತಾರಮ್ಮ ಹಾಲು.
ಅಬ್ಬಾ, ನೀ ಹಾಲು ಕುಡಿತೀನಂದಿಲ್ಲ, ನನ್ನ ಮನಸ್ಸಿಗೆ ಈಗ ಸಮಾಧಾನ ಆಯಿತು.
ಸಂತೋಷವಾಯ್ತೆ?
ನಾನೇ ನನ್ನ ಕೈಯಾರೆ ನಿನಗೆ ಹಾಲು ಕುಡಿಸಿದೆ ಮಾತ್ರ ನನಗೆ ಸಮಾಧಾನ.
ಹೌದಾ ಅಮ್ಮ?
ಬಾ.
ಅಮ್ಮ ನನ್ನೀ ಜನುಮ
ಅಯ್ಯೋ, ಇನ್ನೊಂದ್ಸಲ
ನಿನ್ನ ವರದಾನವಮ್ಮ.
ಯಾಕೋ? ಅಯ್ಯಯ್ಯೋ ಅಯ್ಯಯ್ಯೋ, ಅಲ್ಲಿ ನೋಡು, ಮೇಲ್ ನೋಡು,
ಅಮ್ಮ ಊರೇನೇ ಹೇಳಿದರು
ಸರಿ ಹೋಯ್ತಾ? ಮುದ್ದು ಮಗಳು ಚಾಣ ನೀನು.
ನೀ ನನ್ನ ದೇವರು ನಿನಗೆ.
ಅಮ್ಮ, ನಿನ್ನೆ ರಾತ್ರಿ ನಾನು ಮನೆಗೆ ಬಂದಾಗ ತುಂಬಾ ಹೊತ್ತಾಗಿತ್ತು. ಅಪ್ಪ ಏನಾದರೂ ತಪ್ಪು ತಿಳಿದುಕೊಂಡರೆ?
ತಪ್ಪು ತಿಳ್ಕೊಂಡ್ರ? ತಪ್ಪು ತಿಳಿದುಕೊಳ್ಳೋಕೆ ಅವರು ಮನೆಯಲ್ಲಿ ಇದ್ರೆ ತಾನೆ. ನೀನು ಬರುವ ಸಮಯದಲ್ಲಿ ನಿಮ್ಮ ತಂದೆಯವರು ಮನೆಯಲ್ಲಿರಲಿಲ್ಲ. ರಾತ್ರಿ ನೀನು ಕುಡಿದು ಅಲಗಾಡುತ್ತಾ ಬರುವುದನ್ನು ನಾನೇ ಕಂಡು ನಿನ್ನ ಕೈ ಹಿಡಿದು ಕರ್ಕೊಂಡೋಗಿ ಒಳಗಡೆ ಮಲಗಿಸಿದೆ. ನಿಂತು ಮಾತಾಡುವ ಸ್ಥಿತಿಯಲ್ಲೂ ನೀನು ಇರಲಿಲ್ಲ. ನಿನ್ನ ಘನತೆಯ ಅರಿವು ಕೂಡ ನಿನಗಿರಲಿಲ್ಲ. ಇನ್ನು ನೀನು ಮಾಡಿದ ತಪ್ಪು ನಿಮ್ಮ ತಂದೆಯವರ ಕಣ್ಣಿಗೆ ಬೀಳಿಲ್ಲಲ್ಲ, ಅದೇ ನನ್ನ ಪುಣ್ಯವಪ್ಪ, ಅದೇ ನನ್ನ ಪುಣ್ಯ.
ಅಮ್ಮ,
ಹೌದಪ್ಪ, ಎತ್ತ ತಾಯಿ ಎತ್ತ ಕರಳಾಗಿ ನಾನು ನಿನಗೆ ಹೇಳ್ತಾ ಇದ್ದೀನೋ, ಯಾಕಂದ್ರೆ ಇದು ನ್ಯಾಯ ನೀತಿ ಧರ್ಮವಂತರ ಮನೆತನಪ್ಪ ಇದು. ಈ ಮನೆತನದಲ್ಲಿ ಹುಟ್ಟಿದವನು ನೀನು 10 ಜನ ಮೆಚ್ಚುವಂತೆ ಕೆಲಸ ಮಾಡ್ಬೇಕೇ ವಿನಃ ಈನ ಕೆಲ್ಸಕ್ಕೆ ಯಾವತ್ತು ಕೈ ಹಾಕ್ಬಾರ್ದು ಮಾಂತೇಶ. ಈ ವಯಸ್ಸಿನಲ್ಲಿ ನೀನು ಕುಡಿಯುವುದು, ಸೇದುವುದು, ಜೂಜಾಟ ಮಾಡುವುದು ಮಾಡ್ತಾ ಹೋದ್ರೆ ನಿನ್ನ ಜೀವನ ಅಧೋಪತನಕ್ಕೆ ಇಳಿಯುವುದು, ನಿನ್ನ ಜೀವನ ಕುತ್ತಾಗುವುದು ಮಾಂತೇಶ, ಕುತ್ತಾಗುವುದು. ನೋಡಪ್ಪ, ನಿನಗೆ ಯಾವತ್ತಿಗೂ ದುರಂತ ತಪ್ಪಿದ್ದಲ್ಲ.
ಅಮ್ಮ, ಏನ್ ಹೇಳ್ತಾ ಇದೀಯ ನೀನು? ಅಂತಹ ತಪ್ಪು ನಾನೇನು ಮಾಡಿರುವೆ? ಈ ಕಲಿಯುಗದಲ್ಲಿ ಕುಡಿಯುವುದು ದೊಡ್ಡ ಅಪರಾಧವೇ? ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದರೆ ದೊಡ್ಡ ತಪ್ಪಾಗುತ್ತದೆ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯುವುದು ಇದೇನು ದೊಡ್ಡ ತಪ್ಪಲ್ಲಮ್ಮ.
<laughs> ಹಾಗಂತ ನೀ ತಿಳ್ಕೊಂಡಿದೀಯ ಕಂದ? ನಾವು ಹೆತ್ತವರು ತಿಳ್ಕೋಬೇಕಲ್ಲ. ಯಾಕಂದ್ರೆ ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ಈ ಮನೆತನದಲ್ಲಿ ಯಾವತ್ತು ತಪ್ಪಿಗೆ ಆಸ್ಪದವಿಲ್ಲ. ತಪ್ಪು ಮಾಡಿ ಜಾಗದಲ್ಲಿ ನಿಂತವರು ಯಾರೇ ಇರಲಿ, ಅಂತವರಿಗೆ ಶಿಕ್ಷೆ ಯಾವತ್ತು ತಪ್ಪಿದ್ದಲ್ಲ. ಅಂತವರ ಮನೆತನ ಇದು. ಈ ಮನೆತನದಲ್ಲಿ ಹುಟ್ಟಿದವನು ನೀನು, ಅದೇ ತರ ಬೆಳಿಬೇಕನ್ನೋದು ನಮ್ಮ ಆಸೆ. ತಪ್ಪು ಮಾಡಿದ್ರೆ ನಿನ್ನ ಜೀವನ ಅಧೋಪತನಕ್ಕೆ ಇಳಿಯುವುದು. ಎಚ್ಚರ ಮಾಂತೇಶ, ಎಚ್ಚರ.
ತಿಳಿತಮ್ಮ ಎತ್ತವಳ ಆಜ್ಞೆ. ಇನ್ನು ಮುಂದೆ ಯಾವ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ. ನಿನ್ನೆ ರಾತ್ರಿ ನಾನು ಕುಡಿದು ಬಂದಕ್ಕೆ ಶಿಕ್ಷೆ ನೀಡುವುದಾದರೆ ನಿನ್ನ ಕೈಯಿಂದಲೇ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿಬಿಡಮ್ಮ.
ಮಾಂತೇಶ, ಮಾಂತೇಶ, ಈ ಮನೆಗೆ ನೀನೊಬ್ನೇ ಮಗನು. ನನಗೆ ಹೆಣ್ಣು ಅಂದ್ರು ನೀನೇ, ಗಂಡು ಅಂದ್ರೆ ನೀನೇ. ಗಂಡ ಹೆಣ್ಣರ ಬಾಳಿಗೆ ಕಣ್ಣಾಗ್ಬೇಕಾದವನು ನೀನು. ಯಾಕಂದ್ರೆ ನೀನು ನಡೆಯುವ ಹೆಜ್ಜೆ ನೀಟಾಗಿರ್ಲಿ, ಈ ನಿನ್ನ ನಡೆ ನುಡೆ ಚೊಕ್ಕಾಗಿರಲ್ಲ ಅನ್ಬೇಕನ್ನೋದೇ ನನ್ನ ಆಸೆಯಪ್ಪ, ನನ್ನ ಆಸೆ. ಯಾಕಂದ್ರೆ ನೀನು 100 ತಪ್ಪು ಮಾಡಿದ್ರು ಅದು ಮುಚ್ಕೊಳ್ಳೋ ಮನೋಭಾವನೆ ನನ್ನ ಎತ್ತ ಕರಳಿಗಿದೆಯೋ ಎತ್ತ ಕರಳಿಗಿದೆ. ಆದ್ರೆ ನಿನ್ನ ಕೆನ್ನೆಗೆ ಕೈ ಮಾಡೋಷ್ಟು ಸಣ್ಣ ಗುಣದ ಹೆಣ್ಣು ನಾನು ಅಲ್ಲಪ್ಪ, ನಾನಲ್ಲ. ಆದ್ರೆ ನಿಮ್ಮ ತಂದೆಯವರು ಆಗಲ್ಲ. ಕಳ್ಳರನ್ನು ಕಂಡ್ರೆ ಅವರ ಕೈ ಕಲ್ಲ ಕತ್ತರಿಸಿ ಹಾಕ್ತಾರೆ, ದುಷ್ಟರನ್ನ ಕಂಡ್ರೆ ಅವರ ಕುತ್ತಿಗೆನೆ ಕತ್ತರಿಸಿ ಹಾಕ್ತಾರೆ, ಕೊಲೆಗಡಕರನ್ನ ಕಂಡ್ರೆ ಅವರ ರುಂಡನೆ ಚಂಡಾಡುವಂತ ನಿಷ್ಠಾವಂತರು ನಿಮ್ಮ ತಂದೆಯವರು. ಅದಕ್ಕೇನು ನಾನು ಈ ಮಾತನ್ನು ಹೇಳಿದೆ. ಈ ಮನೆತನದಲ್ಲಿ ಹುಟ್ಟಿದವರು ನೀನು ಅಷ್ಟೇ ನಿಷ್ಠೆಯಿಂದ ಇರ್ಬೇಕನ್ನೋದು ನನ್ನ ಆಸೆನಪ್ಪ, ನನ್ನ ಆಸೆ.
ತಿಳಿತಮ್ಮ, ಎತ್ತವರ ಮಾತು ಯಾವತ್ತೂ ತಡೆಯುವುದಿಲ್ಲ. ಅಮ್ಮ, ಇವತ್ತು ಇಂತಹ ತಪ್ಪು ಮತ್ತೆ ನಾನೆಂದೂ ಮಾಡಲಾರ ತಾಯಿ, ನಾನೆಂದೂ ಮಾಡಲಾರೆ. ಅಮ್ಮ, ಇದು ನನ್ನ ಕೊನೆಯ ಮಾತು. ಅಮ್ಮ, ನಾನು ಬೆಂಗಳೂರಿಗೆ ಹೋಗಬೇಕು. ಅಪ್ಪನ ಕಡೆಯಿಂದ 50,000 ಕೊಡಿಸಮ್ಮ.
ಮಾಂತೇಶ, ಈ ಮನೆಗೆ ವಾರಸ್ದಾರನೇ ನೀನಾದ್ಮೇಲೆ ಖರ್ಚು ಮಾಡೋದಕ್ಕೆ ನೀನು ನಮ್ಮನ್ನು ಕೇಳಬೇಕಾ? ನೀನು ಎಷ್ಟು ಹಣ ಖರ್ಚು ಮಾಡಿದ್ರು ಇಲ್ಲಿ ಕೇಳೋರು ಯಾರೂ ಇಲ್ಲ. ಆದರೆ ನಿಮ್ಮ ತಂದೆಯವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಯಾವ ತೊಂದರೆನೂ ಇಲ್ಲ. ಇಷ್ಟರಲ್ಲೇ ನಿಮ್ಮ ತಂದೆಯವ್ರು ಬರ್ತಾರೆ, ಅವ್ರಿಗೆ ನಾನು ಹೇಳಿಸ್ಕೊಡ್ತೀನಿ. ನೀನು ಯಾಕೆ ಚಿಂತೆ ಮಾಡ್ತೀಯಾ? ಅಲ್ಲಿ ನೋಡು, ನಿಮ್ಮ ತಂದೆಯವ್ರು ಬಂದರು.
ಏನು ಮಾದೇವಿ, ತಾಯಿ ಮಗ ನಿಂತುಕೊಂಡು ಏನೇನೋ ವಿಚಾರ ಮಾಡಕತ್ತೀರಲ್ಲ, ಏನು ಇದು?
ಏನೂ ಇಲ್ರಿ, ನನ್ನ ಕೂಸು ಬೆಂಗ್ಳೂರಿಗೆ ಹೋಗ್ತಾನಂತ್ರಿ. ಬೆಂಗಳೂರಿಗೆ ಅಲ್ಲಿ ಏನೇನು ಖರ್ಚಿರುತ್ತೋ ಏನೋ.
ಹೌದಾ?
ಗಂಡು ಮಕ್ಕಳು ಇಷ್ಟು ಯಾಕೆ ಖರ್ಚು ಮಾಡ್ತೀರಂತ ಕೇಳೋಕ್ಕಾಗತ್ತಾ?
ಹೌದು
ಕೊಡೋಕ್ಕಾಗಂಗಿಲ್ಲ ಅಂತ ಹೇಳೋಕ್ಕಾಗತ್ತಾ? ಅದಕ್ಕೆ ಅದೇನೋ ಸ್ವಲ್ಪ ಹಣ ಬೇಕಾಗಿತ್ತಂತೆ, ಹೇಳಿಸ್ಕೊಡ್ತೀನಪ್ಪ ಅಂತ ಹೇಳಿದೆ.
ಮಾದೇವಿ, ನಿನ್ನ ಮಗನಿಗೆ ಹಣ ಕೇಳಲು
ರೀ, ಅದೇ ಅದು ಎಷ್ಟು ಅಂದರೆ,
ಎಷ್ಟು?
ಯಪ್ಪ ಎಷ್ಟು ಅಂದೆಲ್ಲ? ಏನಂದ್ರಿ? 1 ಲಕ್ಷ ಬೇಕಂತ್ರಿ.
<laughs> ನೋಡು ಮಾದೇವಿ, ನಿನ್ನ ಮಗನ ವಿದ್ಯಾಭ್ಯಾಸಕ್ಕಾಗಿ 1 ಲಕ್ಷ ಬೇಕೆ? 10 ಲಕ್ಷ ಕಟ್ಟು ಕಳಿಸು, ಬೇಡ ಅನ್ನುವರು ಯಾರು? ಆದರೆ ಮಾಂತೇಶ್, ನಿನ್ನನ್ನೊಂದು ಮಾತು ಕೇಳಬೇಕೆಂದಿರುವೆ.
ಏನು ಹೇಳಪ್ಪಾಜಿ, ನಿಮ್ಮ ಮಾತು ಚಾಚು ತಪ್ಪದೇ ಪಾಲಿಸುತ್ತೇನೆ.
ನೋಡು ಮಾಂತೇಶ್, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯಲ್ಲಿರುವ ಸಂಪತ್ತಿಗೆ ನೀನೇ ಸರ್ವಾಧಿಕಾರಿ. ಮುತ್ತು ರತ್ನ 400 ಎಕರೆ ಜಮೀನು ಇವು ಎಲ್ಲವಕ್ಕೂ ನೀನೇ ಯಜಮಾನ. ಅದು ಅಲ್ಲದೆ ಮುಂದೆ ಈ ಮನೆಯ ಯಜಮಾನನಾಗಬೇಕಾದವನು ನೀನು. ನೋಡು ರುದ್ರ, ನೀನು ಬೆಳೀತಾ ಹೋಗುತ್ತಿದ್ದೀಯಾ, ನಮ್ಮ ವಯಸ್ಸು ಇಳಿತಾ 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 ಹೋಗ್ತಾ ಇದೆ. ಬೆಳೆಯುವ ಈ ನಿನ್ನ ಬುದ್ಧಿಯಲ್ಲಿ 10 ಜನ ಮೆಚ್ಚಿಕೊಳ್ಳುವಂತೆ ಸುಶಿಕ್ಷಿತರ ಕಣ್ಣಿನಲ್ಲಿ ಕಾಣಬೇಕು ನೀನು. ಒಂದು ವೇಳೆ ಒಂದು ವೇಳೆ ನನ್ನ ಮನೆತನದಲ್ಲಿ ಹಕ್ಕಿಯ ನನ್ನ ಮನೆತನದಲ್ಲಿ ನೀನೊಂದು ಗಂಡು ಹಕ್ಕಿ ಎಂದು ನಾನು ನಿನ್ನನ್ನು ಸಾಕಿದ್ದೇನೆ. ಪ್ರೀತಿ ವಾತ್ಸಲ್ಯ ಎಂಬ ಕಾಳುಗಳನ್ನು ಹಾಕಿ ಬುದ್ಧಿ ಎಂಬ ಬೇಲಿಯನ್ನೆಣೆದು ಶಿವಶರಣರ ಮಠದಲ್ಲಿ ಪ್ರವಚನ ಹೇಳುವ ಹಕ್ಕಿಯಾಗಬೇಕೆಂದು ನನ್ನ ಬಯಕೆ. ಆದರೆ ಕಂಡವರ ಮಾತು ಕೇಳಿ ಇನ್ನೊಬ್ಬರನ್ನು ಕುಕ್ಕಿ ತಿನ್ನುವ ರಣಹದ್ದು ನೀನಾಗಬಾರದು ಅಂತ ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ ಮಾಂತೇಶ್, ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೇನೆ.
ಅಪ್ಪಾಜಿ, ಎತ್ತವರ ಕರಳಿಗೆ ಯಾವ ಕಳಂಕ ಬರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ಮಾನ ಮರ್ಯಾದೆಯ ಶಿಖರವನ್ನೇರಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ನಿಮ್ಮ ಆಶೀರ್ವಾದದಲ್ಲಿ ಬದುಕುತ್ತೇನೆ ಅಂತ ನಿಮಗೆ ಮಾತು ಕೊಡ್ತೀನಿ ಅಪ್ಪಾಜಿ. ಮಗನಾದ ನನ್ನ ಮೇಲೆ ಸ್ವಲ್ಪ ನಂಬಿಕೆ ಇಡಿ.
<laughs> ನಂಬುತ್ತೇವೆ ಮಾಂತೇಶ್. ಎತ್ತವರು ಮಕ್ಕಳನ್ನು ನಂಬದೆ ಇನ್ಯಾರನ್ನು ನಂಬಬೇಕು? ನೋಡು ಮಾಂತೇಶ್, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ನೋವಾಗಿರಬಹುದು. ಆದರೆ ಈ ಮಾತು ಏಕೆ ಹೇಳುತ್ತಿದ್ದೇನೆ ಗೊತ್ತೇ? ಎತ್ತವರ ಆಜ್ಞೆಯಂತೆ ನೀನೊಬ್ಬ ಸುಶಿಕ್ಷಿತರ ಮನೆಯಲ್ಲಿ ಬೆಳೆದಿರುವಿ ಅಂದಾಗ ಈ ಮಾನವಂತರ ಮನೆತನ ಮಾನ ಹರಾಜು ಹಾಕುವ ಕಟುಕ ನೀನಾಗಬೇಡ.
ಅಪ್ಪ, ನಿಮ್ಮ ಮಾತಿನ ಅಂತರಂಗ ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದಿರೋ ಹಾಗೆ ಈ ಹಕ್ಕಿ ಹಸಿಮಾಂಸ ತಿನ್ನುವ ರಣಹದ್ದಲ್ಲ. ಈ ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಠಿಸುವ ಅರಗಿಣಿ ನಾನು. ನೀವೇ ಕಾದು ನೋಡಿ ಈ ಹಕ್ಕಿ ಕುಕ್ಕುವುದೋ ಅಥವಾ ಎತ್ತವರ ಕಿರಳಿಗೆ ಕೀರ್ತಿ ತರುವುದು. ಅಮ್ಮ, ನಾನು ಹೋಗಿ ಬರ್ತೇನಮ್ಮ.
ಹಾ ಹಾ, ಏನಂದ್ರೆ?
ಏನು ಮಾದೇವಿ?
ಅದೇ ರೀ, ಕೂಸಿಗೆ ದುಡ್ಡು ಕೊಡ್ರಿ.
ರುದ್ರ, ಏ ರುದ್ರ,
ರುದ್ರ, ನಾನು ಬೆಂಗಳೂರಿಗೆ ಹೋಗಬೇಕು. ಚೆನ್ನಾಗಿದ್ದೀಯಾ?
ಚೆನ್ನಾಗಿದ್ದೀನ್ರಿ ಅಪ್ಪವ್ರ. ಇನ್ನೂ ನಿಮ್ಮ ಪುಣ್ಯದಿಂದ ಇನ್ನೂ ಒಂದು 4 ದಿವಸ ಇರಬಾರ್ದೇನ್ರಿ ಅಪ್ಪವ್ರ?
ಇಲ್ಲ, ಈಗ ಅರ್ಜೆಂಟ್ ಕೆಲಸವಿದೆ, ಮತ್ತೆ ಸಮಯ ಸಿಕ್ಕಾಗ ಬರ್ತೀನಿ.
ಆ ರುದ್ರ, ಒಳಗಡೆ ಸುಟ್ಕೇಸ್ ಇದೆ, ಅದರಲ್ಲಿ 10 ಲಕ್ಷ ರೂಪಾಯಿ ಇಟ್ಟು ಕಳಿಸು.
ಮಗ್ನೆ ನೋಡು, ಬರ್ತಾರೆ ಇರು, ನಾ ಹೇಳ್ತೀನಿ, ಯಾಕೆ ಚಿಂತೆ ಮಾಡ್ತೀನಿ ನೀನು? ನೋಡು, ಮೊದಲು ನಿನಗೆ ದೃಷ್ಟಿ ಆಗಿದೆ, ಎಲ್ಲರ ಕಣ್ಣು ನಿನ್ ಮೇಲೆ ಬಿದ್ದುಬಿಟ್ಟಿದೆ. ಇರು, ದೃಷ್ಟಿ ತೆಗಿತೀನಿ ಇರು.
ನಾಯಿ ಕಣ್ಣು, ನರಿ ಕಣ್ಣು, ಅವ್ರ ಕಣ್ಣು, ಇವ್ರ ಕಣ್ಣು, ಯಾರ ಕಣ್ಣು ನಿನ್ ಮೇಲೆ ಬೀಳದೇ ಇರ್ಲಿ. ತೂತು ಅಂತ ಹೋಗಿ. ಜಾಣ ನನ್ನ ಮುದ್ದು. ಆಹಾ, ಎಷ್ಟೊಂದು ದೃಷ್ಟಿಯಾಗ್ಬಿಟ್ಟೈತಿ ನೋಡಪ್ಪ. ಅಲ್ಲಿ ಅದನ್ನ ಇದನ್ನ ತಿಂದು ನೀನು ಆರೋಗ್ಯ ಕೆಡ್ಸ್ಕೊಳಕ್ ಹೋಗ್ಬೇಡ. ನಾನು ನಿನ್ಗೆ ಏನೇನು ಬೇಕೋ ಎಲ್ಲನೂ ಬುತ್ತಿ ಮಾಡಿ ಕಟ್ಟಿದ್ದೀನಿ, ಅದನ್ನೇ ತಿನ್ನು. ಹಂಗೇನ್ರ ಅದೆಲ್ಲ ಖಾಲಿ ಆತಂದ್ರೆ ಅಮ್ಮ ಅಂದ್ಬಿಡು, ನಾನು ಓಡೋಡ್ ಬಂದ್ಬಿಡ್ತೀನಿ. ನಿನಗೂ ನೆನಪಾದ್ರೆ ಅಷ್ಟೇ ಓಡ್ ಬಂದ್ಬಿಡು, ಆಯ್ತಾ? ನಾನು ಬಿಟ್ಟು ಅದು ಹೆಂಗಿರ್ತೀವೋ ಏನು ಮಾಡ್ತೀವೋ, ಎಷ್ಟು ಚಂದ ಬೆಳೆಸಿದ್ದೆ ನಾನು ನಿನ್ನ. ಆಯಿತು
ದಣ್ಯಾರ,
ಹೇಳಿ ರುದ್ರ.
ನನ್ನ ಮಗಳು ಸಹಿತ ಬೆಂಗಳೂರಾಗದಲ್ರಿ. ಈ ವರ್ಷ ಅದೇನ ಅಂತಾರ ನೋಡ್ರಿ, ಅವನು BA ಮುಗಿತೈತಂತ್ರಿ. ನೀವು ಸ್ವಲ್ಪ ಭೇಟಿ ಆಗಿ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತೀರೇನ್ರಿ ಅಪ್ಪವ್ರ?
<laughs> ಬೆಂಗಳೂರಿನಲ್ಲಿ ಯಾವ ಕಾಲೇಜ್, ಎಲ್ಲಿದ್ದಾಳಂತ ಹುಡುಕಬೇಕು? ನಿನ್ನ ಮಗಳ ವಿಳಾಸ ನಿನ್ನ ಹತ್ರ ಇದೆಯಾ?
ಛೇ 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 ಅಪ್ಪವ್ರ, ಮನ್ಯಾಗ ಬಿಟ್ಟು ಬಂದ್ಬಿಟ್ಟಿನ್ರಿ. ಇನ್ನೊಂದ್ಸಲ ಬರ್ತೀರಲ್ರಿ, ಅವಾಗ ಖಂಡಿತವಾಗಿ ಕೊಡ್ತೀನಿ ರೀ ಅಪ್ಪವ್ರ.
ಆಯ್ತು ರೀ,
ಈಗ ಸದ್ಯಕ್ಕೆ ನಾನು ಬಸ್ ಸ್ಟ್ಯಾಂಡ್ ಕಡೆನ ಹೊಂಟೀನಿ ರೀ, ನಿಮ್ಮನ್ನು ಬಿಟ್ಟು ಬರ್ತೀನಿ ಬರ್ರಿ ಅಪ್ಪವ್ರ.
ಹೋಗಂಬರ್ರಿ. ಅಮ್ಮ, ನಾನು ಹೋಗಿ ಬರ್ತೀನಮ್ಮ.
ಹೋಗಿ ಬಾ ಮಾದೇವಿ.
ಮಾಂತೇಶ, ಹೋದ್ಮೇಲೆ ಪತ್ರ ಹಾಕು, ಇಲ್ಲ ಒಂದು ಫೋನ್ ಮಾಡು, ನಾ ಓಡ್ ಬಂದ್ಬಿಡ್ತೀನಿ.
ಆಯ್ತಮ್ಮ, ಆಯ್ತಮ್ಮ,
ರುದ್ರಣ್ಣ ನೋಡು, ಬಸ್ ಹತ್ತಿಸಿ, ಬಸ್ಸಲ್ಲಿ ಕುಂದ್ರಿಸಿ, ಟಿಕೆಟ್ ತೆಗಿಸಿ, ಬಸ್ ಬಿಟ್ಮೇಲೆ ನಿಮ್ಮ ಮನೆಗೆ ಬಾ. ಅಲ್ಲಿವರೆಗೂ ನೀನು ಬರ್ಬಾರ, ಮತ್ತೆ ಬಸ್ ಸ್ಟ್ಯಾಂಡ್ನಾಗ ಎಲ್ಲಾದ್ರೂ ಕಳ್ಕೊಂಬಿಟ್ರೆ ಹುಡ್ಕೋದು ಕಷ್ಟ.
ಅವ ಸಣ್ಣ ಹುಡುಗ ಕಳ್ಕಂತಾನ ಮಾದೇವಿ.
ನಿಮ್ಮ ಕಣ್ಣಾಗ ಇನ್ನೂ ಸಣ್ಣ ಮಗು ಕಣ್ಣಂಗೆ ಕಾಣ್ತಾನೇನ್ರಿ ಅಪ್ಪವ್ರ?
ನೋಡಪ್ಪ, ಅವನು ಎಷ್ಟೇ ದೊಡ್ಡವನಾದ್ರೂ ನಮ್ಮ ದೃಷ್ಟಿಯೊಳಗೂ ಸಣ್ಣವನೇ. ಯಾಕಂದ್ರೆ ಈಗ ಮೊದಲೇ ಸತಿ ಅಲ್ಲ ಅವ್ನು ಬೆಂಗಳೂರಿಗೆ ಹೋಗೋದು, ಅದಕ್ಕೆ ಹುಷಾರಾಗಿ ಹೇಳಿದ್ದು. ಬಸ್ ಬಿಟ್ಟಿಂದ ನೀ ಬರಬೇಕು. ಟಿಕೆಟ್ ಅವನ ಕೈಯಲ್ಲೇ ಕೊಡು, ಮತ್ತೆ ನೀ ತಗೊಂಬಂದಿದೀಯ. ಸರಿ ಸರಿ, ಹೋಗ್ಬಾ.
ಬರ್ತೀನಮ್ಮ.
ಮಾಂತೇಶ, ಹೋದ್ಮೇಲೆ ಫೋನ್ ಮಾಡು, ಬೇಗ ಬಾ. ಇಲ್ಲ ನನ್ನೇ ಕರಿ, ನಾನೇ ಬಂದ್ಬಿಡ್ತೀನಿ. ಮಾಂತೇಶ.
ಮಾದೇವಿ, ಆಗಲೇ ಮಗ ಬೆಂಗಳೂರು ಮುಟ್ಟಿದ.
ಆ ಹೌದಾ?
ಹಾ,
ಅಯ್ಯೋ
ಹೊಟ್ಟೆ ಹಸಿತದೆ, ಊಟಕ್ಕೆ ಬಿಡಿಸು ಬಾ.
ಅಬ್ಬಾಬ್ಬಾ, ಯಾವ ನೋಡಿದ್ರೆ ಬರೀ ಊಟ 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 ಅಂತಾನೆ ಇರ್ತೀರ. ಮಗನ ಬಗ್ಗೆ ಸ್ವಲ್ಪ ಆದ್ರೆ ನಿಮಗೆ ಕಾಳಜಿ ಇದೆ ಏನ್ರಿ? ನೋಡು, ತಿಂದು ತಿಂದು ಡೊಳ್ಳು ಹೊಟ್ಟಿ ಮಾಡ್ಕೊಂಡಿದ್ದೀರಿ, ಇನ್ನು ಊಟ ಊಟ ಅಂತಿರ್ತೀರ. ಬರ್ಲಿ, ಯಾವ ನೋಡಿದ್ರೆ ಊಟನೇ ಅಂತ.